ಪ್ರಧಾನ ಮಂತ್ರಿ ಒಂದು ಧರ್ಮದ ಪ್ರಧಾನ ಮಂತ್ರಿ ಅಲ್ಲ, ಭಾರತದ ಪ್ರಧಾನ ಮಂತ್ರಿ.
ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಮೋದಿ ಅವರ ತಂದೆಯವರಿಗೆ 6 ಜನ ಮಕ್ಕಳು. ಪ್ರಧಾನಿ ನರೇಂದ್ರ ಮೋದಿ ಅವರು ಅದರಲ್ಲಿ ಮೂರನೇ ಅವರು. ನನ್ನ ತಂದೆಯವರಿಗೂ ಕೂಡ 6 ಜನ ಮಕ್ಕಳು. ಆದರೆ ನನ್ನ ಓರಗೆಯ ಅಥವಾ ನನ್ನ ಗೆಳೆಯರಾಗಿರುವಂತಹ ಮುಸ್ಲಿಮರ ತಂದೆಯವರಿಗೆ 3 ಮಕ್ಕಳು, 2 ಮಕ್ಕಳು ಇರುವಂಥದ್ದಿದೆ. ಇದು ಒಂದು ಪ್ರಾಕ್ಟಿಕಲ್ ಆದಂತಹ ಒಂದು ವಿಷಯ. ಅಂದ್ರೆ
ಯಾವತ್ತೂ ಅವರು ಭಾರತದ ಮೌಲ್ಯಗಳಿಗೆ ತಕ್ಕದಾಗಿ ಮಾತಾಡಿದ್ದು ಇಲ್ಲ.
ಅವ್ರಿಗೆ ಮೊದಲನೇ ಫೇಸಲ್ಲಿ ಅವ್ರು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಆ ರೀತಿ ವೋಟಿಂಗ್ ಆಗಿಲ್ಲ. ಆ ಕಾರಣಕ್ಕೆ ಅವರು ಈಗ ಹಿಂದೂ ಮುಸ್ಲಿಂ ಯಾವ ಏನನ್ನ ಯೂಸ್ ಮಾಡ್ಕೊಂಡು ಅವ್ರು 10 ವರ್ಷ ಬೇಳೆ ಬೇಯಿಸ್ಕೊಂಡಿದ್ದಾರೋ ಅದನ್ನೇ ಮತ್ತೊಮ್ಮೆ ಮಾಡಿ ಹಿಂದೂ ಮುಸ್ಲಿಂ ವಿಚಾರಗಳನ್ನ ಮತ್ತೊಮ್ಮೆ ಮೇನ್ ಸ್ಟ್ರೀಮಿಗೆ ತಂದು ವೋಟ್ಗಳನ್ನ ತಗೊಳಕ್ಕೆ ಅವ್ರು ನೋಡ್ತಾ ಇದ್ದಾರೆ. ಅದನ್ನ ಆಗ್ಲಿಕ್ಕೆ ಬಿಡಬಾರ್ದು.
ಯಾವಾಗ ಹಿಂದೂ ಮಹಿಳೆಯರು ತಮ್ಮ ಮಂಗಳಸೂತ್ರ ಮಾರ್ಕೊಂಡ್ರು ಅಂದ್ರೆ ಕೋವಿಡ್ ಸಮಯದಲ್ಲಿ. ಕೋವಿಡ್ ಸಮಯದಲ್ಲಿ ಇವ್ರು ಮಾಡಿರೋ ಒಂದು ಲಾಕ್ಡೌನ್ ಇಂದ, ಯೋಚನೆ ಮಾಡಿಲ್ಲದೆ ಇರೋ ಒಂದು ಲಾಕ್ಡೌನ್ ಇಂದ ಆಗ ಹಿಂದೂ ಮಹಿಳೆಯರು ಅವ್ರ ಮಂಗಳಸೂತ್ರನ ಮಾರ್ಬೇಕಾಯ್ತು. ಸೊ ಹಿಂದೂಗಳ ಮಂಗಳಸೂತ್ರ ಮಾರ್ಸಿರೋದು ನರೇಂದ್ರ ಮೋದಿ.
ನನ್ಗನ್ಸುತ್ತೆ ಬಹುಶಃ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳ್ತಾ ಬಂದ್ರು, ಆ 400 ಹತ್ರವೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದು ಇಡೀ ದೇಶದಲ್ಲಿರುವಂತಹ ವಾತಾವರಣದಿಂದ ಗೊತ್ತಾಗ್ತಾ ಇದೆ ಅಂತ ಅಂದ್ಕೋತೀನಿ. ಹತಾಶೆಯಿಂದ ಈ ತರ ಮಾತುಗಳನ್ನ ಆಡ್ತಾ ಇದ್ದಾರಾ ಅನ್ನುವ ಒಂದು ಅನುಮಾನ ಕೂಡ ಬಹಳ ಜನ ವ್ಯಕ್ತಪಡಿಸ್ತಾ ಇದ್ದಾರೆ.
ದೇಶ ಅಂದ್ರೆ ಮಣ್ಣಲ್ಲ, ಮನುಷ್ಯರು. ಭಾರತೀಯ ಅಂದ್ರೆ 140 ಕೋಟಿ ಜನರು. ಅವ್ರು ಯಾವುದೇ ಭಾಷೆ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ನಂಬಿಕೆ ಇರಲಿ, ಇವರು ಎಲ್ಲರೂ ಕೂಡ ಭಾರತೀಯರೇ.
ಮುಸ್ಲಿಮರಿಗೆ ಈ ದೇಶದ ಸಂಪತ್ತನ್ನು ಹಂಚುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಈ ದೇಶದಲ್ಲಿ ಯಾರು ಹೆಚ್ಚು ಮಕ್ಕಳನ್ನ ಹೇರ್ತಾರೋ ಅವರಿಗೆ ಈ ದೇಶದ ಸಂಪತ್ತನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ತಾರೆ.
ತುಂಬಾನೇ ಒಂದು ಅವಮಾನ ಆಗ್ಬೇಕಾಗಿರೋಂಥ ವಿಷಯ. ಅವ್ರಿಗೆ ಅವಮಾನ ಆಗ್ಬೇಕು ಹೌದು, ಬಟ್ ನಮ್ಮೆಲ್ರಿಗೂ ಕೂಡ ಅವರು ನಮ್ಮ ದೇಶದ ಪ್ರಧಾನಿಗಳ ಅನ್ನೋ ರೀತಿನಲ್ಲಿ ನಾಚಿಕೆ ಆಗೋ ರೀತಿನಲ್ಲಿ ಮಾತಾಡಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಸತಿ ತುಂಬಾ ಮುಖ್ಯವಾಗಿರೋ ಇಶ್ಯೂಗಳು ಏನಂತ ಹೇಳಿದ್ರೆ ಬೆಲೆ ಏರಿಕೆ, ನಿರುದ್ಯೋಗ, ಇವೆಲ್ಲ ಜನಗಳಿಗೆ ಕಾಡ್ತಾ ಇದೆ. ರೈತರಿಗೆ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿರೋ ಸರ್ಕಾರ ಅವ್ರ MPಗಳದ್ದು ಆದಾಯ ಡಬಲ್ ಮಾಡ್ಕೊಂಡಿರೋ ಹೊರತು ರೈತರಿಗೆ ಮಾಡಿಲ್ಲ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಮೋದಿ ಅವರು 20 ವರ್ಷದ ಹಿಂದೆ ಹೇಗೆ ದ್ವೇಷ ಭಾಷಣಗಳು ಕೊಡ್ತಾ ಇದ್ರೋ ಆ ಥರ ಭಾಷಣ ಕೊಟ್ಟಿದ್ದಾರೆ. ಆದರೆ ನಿನ್ನೆ ಬರೀ ದ್ವೇಷ ಭಾಷಣ ಕೊಟ್ಟಿಲ್ಲ, ಸುಳ್ಳು ಸುದ್ದಿ ಸಹ ಹಬ್ಸಿದ್ದಾರೆ.
ನಿಜವಾಗಿ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ 5 ವರ್ಷಗಳ ತಮ್ಮ ಸಾಧನೆಗಳನ್ನ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬೇಕು ಆಡಳಿತ ಪಕ್ಷಗಳಿಗೆ.
ಅವ್ರು ಮಾಡಿದ್ ಯಾವ್ದು ಸರಿ ಇಲ್ವೋ ಅದನ್ನ ಕ್ರಿಟಿಸೈಸ್ ಮಾಡಬೇಕು ವಿರೋಧ ಪಕ್ಷಗಳು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಅದು ಉಲ್ಟಾ ಆಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಆದ್ರೆ ಅತ್ಯಂತ ಆಘಾತಕಾರಿ ಸಂಗತಿ ಏನಂತಂದ್ರೆ, ದೇಶದ ಪ್ರಧಾನಮಂತ್ರಿಗಳು ನಿನ್ನೆ ರಾಜಸ್ಥಾನದಲ್ಲಿ ಒಂದು ಪಬ್ಲಿಕ್ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡ್ತಾ ಆಡಿದ ಮಾತುಗಳು ನಿಜವಾಗ್ಲೂ ಕೂಡ ಭಾರತದ ಬಹುತ್ವದ ತತ್ವಕ್ಕಾಗ್ಲಿ ಅಥವಾ ಎಲ್ಲರನ್ನ ಸಮಭಾವದಿಂದ ನೋಡ್ಬೇಕು ಅನ್ನುವಂತಹ ನಮ್ಮ ಸಂವಿಧಾನಕ್ಕಾಗ್ಲಿ ಖಂಡಿತ ಹೊಂದುವಂಥದ್ದು ಅಲ್ಲ ಅಂತ ಅನ್ನೋದು ನನ್ನ ಸ್ಪಷ್ಟ ಅಭಿಪ್ರಾಯ.
ಅವರು ಸಾಮಾನ್ಯವಾಗಿ ನರೇಂದ್ರ ಮೋದಿಯವರು ತಾನೊಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಅನ್ನೋದನ್ನ ಮರೆತು ಹಿಂದಿನ ಚುನಾವಣೆ ಸಂದರ್ಭದಲ್ಲೂ ಬಟ್ ಪ್ರಧಾನಮಂತ್ರಿ ಆದ ಮೇಲೂ ಸಹಿತ ಅವರು ತಮ್ಮ ಆಂಗಿಕ ಭಾಷೆಯನ್ನ, ತಮ್ಮ ಕೈಯಿಂದ ಮಾಡುವ ಸನ್ನೆಗಳನ್ನ, ಬಳಸುವ ಶಬ್ದಗಳು ಎಲ್ಲವನ್ನು ಸಹಿತ ನೀವು ಅಧ್ಯಯನ ಮಾಡಿದ್ರಿ ಅಂತ ಆದ್ರೆ ಅದು ಭಾರತದ ಸಾಂವಿಧಾನಿಕ ಮೌಲ್ಯಗಳಿಗೆ ವಿರುದ್ಧವಾದದ್ದೇ ಆಗಿರ್ತದೆ.
ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಆ ರೀತಿ ಅಲ್ಲ. ಅವರು ಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್ ಬಗ್ಗೆ ಹೇಳಿದ್ರೆ ಪ್ರಧಾನಮಂತ್ರಿ ಹೇಳುತ್ತಾರೆ, ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದರೆ ಪ್ರತಿ ಹಿಂದೂಗಳ ಮಾಂಗಲ್ಯ ಸೂತ್ರವನ್ನು ಕಿತ್ಕೊಂಡು ಅವರ ಚಿನ್ನ ಬೆಳ್ಳಿ ಆಭರಣಗಳು ಅವರ ಆಸ್ತಿಯನ್ನು ಕಿತ್ತು ವಲಸಿನವರಿಗೆ ಕೊಟ್ಬಿಡ್ತಾರೆ, ಇನ್ಫಿಲ್ಟ್ರೇಟರ್ಗೆ ಕೊಡ್ತಾರೆ. ಅರೆ ಸ್ವಾಮಿ, 140 ಕೋಟಿ ಜನರು ಯಾರು ಇನ್ಫಿಲ್ಟ್ರೇಟರ್ ಅಲ್ಲ, ಇವರೆಲ್ಲ ಮೂಲ ನಿವಾಸಿಗಳು, ಆದಿವಾಸಿಗಳು, ದಲಿತರು, ಅಲ್ಪಸಂಖ್ಯಾತರು, ಯಾರೂ ವಲಸಿನವರು ಅಲ್ಲ. ಸಿಟಿಸನ್ಶಿಪ್ ಆಕ್ಟ್ ಪ್ರಕಾರ ಇದೇ ದೇಶದಲ್ಲಿ ಹುಟ್ಟಿದ್ದು, ಅವ್ರ ತಾತ ಹುಟ್ಟಿದ್ದು ಇದೇ ದೇಶ. 1000 ವರ್ಷ 3000 ವರ್ಷದಿಂದ ಇದೇ ದೇಶದಲ್ಲಿ ಇರೋರು ಸ್ವಾಮಿ. ಅವ್ರನ್ನ ವಲಸಿನವರನ್ನೊಂದು ಹೆಂಗೆ ಹೇಳ್ತೀರಾ ನೀವು? ಯಾರು? Please define who is infiltrator. ಭಾರಿ ದುರಂತ.
ಭಾರತ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಪಾರ್ಸಿ, ಬೌದ್ಧ, ಜೈನ್, ಲಿಂಗಾಯತ್, ಆಸ್ತಿಕ್, ನಾಸ್ತಿಕ್ ಎಲ್ಲರೂ ಕೂಡಿ ಬದುಕುವಂತ ಈ ದೇಶ, ಈ ದೇಶವನ್ನು ಒಡಿಲಿಕ್ಕೆ ನರೇಂದ್ರ ಮೋದಿಜಿಯವರೇ ನಿಮಗೆ ಭಾರತದ ಜನತೆ ಪರವಾನಗಿ ಕೊಡೋದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ನೀವು ಕಾನೂನು ಕಾಯ್ದೆಯನ್ನ ಮೀರ್ತಾ ಇದ್ದೀರಿ. election ಕಮಿಷನ್ಗೆ ನಾವು ಆಗ್ರಹ ಮಾಡ್ತೀವಿ, ತಕ್ಷಣ ನೀವು ನರೇಂದ್ರ ಮೋದಿ ಅವರ ಮೇಲೆ ಆಕ್ಷನ್ ತಗೋಬೇಕು ಮತ್ತು ಅವರ ಸ್ಪರ್ಧೆಯನ್ನ ರದ್ದುಗೊಳಿಸಬೇಕು. ಯಾವ ಕಾರಣಕ್ಕೂ ಅವರ ಮೇಲೆ ಶಿಕ್ಷೆ ತಗೊಳ್ಳೋ ಕ್ರಮ ತಗೊಳ್ಳೋದನ್ನ, ಶಿಕ್ಷಿಸೋದನ್ನ ನೀವು ಹಿಂದೇಟು ಹಾಕಬಾರದು ಅಂತ ಅನ್ನೋದನ್ನ ನಾವು ರಾಷ್ಟ್ರೀಯ ಚುನಾವಣಾ ಕಮಿಷನ್ಗೆ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಅತ್ಯಂತ ಹೆಚ್ಚು ಯಾರು ಹೆರ್ತಾರೋ, ಮಕ್ಕಳನ್ನು ಯಾರು ಹೆಚ್ಚು ಹೆರ್ತಾರೋ ಅವರಿಗೆ ಈ ದೇಶದ ಸಂಪತ್ತನ್ನ ಕೊಡ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾರೆ.
ಮಕ್ಕಳಾಗೋದಕ್ಕೂ ಈ ದೇಶದ ಸಂಪತ್ತು ಹಂಚುವುದಕ್ಕೂ ಯಾವ ಸಂಬಂಧವೂ ಇಲ್ಲ. ಅಥವಾ ಸಂಬಂಧ ಇದ್ರೂ ಅದು ಬೇರೆಯದೇ ಆದಂತಹ ಒಂದು ಸಾಮಾಜಿಕ, ಆರ್ಥಿಕ, ರಾಜಕೀಯವಾದಂತಹ ಒಂದು ಚರ್ಚೆ ಅದು. ಅದನ್ನ ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ತಂದಿರುವಂಥದ್ದು ಪಕ್ಕ ಮುಸ್ಲಿಂ ದ್ವೇಷದ ಕಾರಣಕ್ಕಾಗಿ ಅವರು ತಂದಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಒಂದು,
ಅದನ್ನ ಮಾತಾಡಿದ್ದಲ್ದೆ ಅವರು ಅದನ್ನ ಹೋಗಿ ಅವ್ರ ಟ್ವಿಟರ್ ಅಕೌಂಟ್ ಅಲ್ಲೇ ಆ ದ್ವೇಷದ ಭಾಷಣೆಯನ್ನ ಶೇರ್ ಮಾಡ್ಕೊಂತಾರೆ. karnataka ದಿಂದ MP ಆಗಿ ಆಯ್ಕೆಯಾಗಿ ಹೋಗಿರೋ ತೇಜಸ್ವಿ ಸೂರ್ಯ ಅವರು ಹೆಮ್ಮೆಯಿಂದ ಅದನ್ನ ಟ್ವಿಟರ್ ಅಲ್ಲಿ ಶೇರ್ ಮಾಡ್ಕೋತಾರೆ. ಇದನ್ನ ಖಂಡಿತ ನಾವೆಲ್ಲ ಖಂಡಿಸ್ಬೇಕು. ಕಾನೂನಾತ್ಮಕವಾಗಿ ಮೋದಿ ಮೇಲೆ ಏನು ಕ್ರಮ ತಗೋಬೇಕೋ ಅದನ್ನ election commission ಮಾಡ್ಬೇಕು. ನಿರುದ್ಯೋಗ ಇರ್ಲಿ, ಮಹಿಳಾ ದೌರ್ಜನ್ಯ ವಿಷಯ ಇರ್ಲಿ, ಈ ತರ ಬೇರೆ ಬೇರೆ ಫಾರ್ಮರ್ ಕ್ರೈಸಿಸ್ ಇರ್ಲಿ, ದ್ವೇಷದ ರಾಜಕಾರಣ ಇರ್ಲಿ, ಅದನ್ನೆಲ್ಲ ಕೂಡ ನಾವು ಚರ್ಚೆ ಮಾಡ್ತಾನೆ ಇರ್ಬೇಕು. ಆ ಚರ್ಚೆಗಳು ನಿರಂತರವಾಗಿ ಆಗ್ತಾ ಇದ್ದಿದ್ರಿಂದಾನೇ ನರೇಂದ್ರ ಮೋದಿ ಹೆದರ್ಕೊಂಡು ಹೇಡಿ ತರ ಅವರು ರಾಜಸ್ಥಾನಲ್ಲಿ ನಿನ್ನೆ ಕೊಟ್ಟಿರೋ ಅಂತ ಹೇಳಿಕೆನ ಕೊಟ್ಟಿದ್ದಾರೆ.
ನಮ್ಮಲ್ಲಿ ಮಾರಲ್ ಕೋಡ್ ಆಫ್ ಕಂಡಕ್ಟ್ಗಳಿದಾವೆ election ಕ್ಯಾಂಡಿಡೇಟ್ಸ್ಗಳಿಗೆ, election ಪಾರ್ಟಿಗಳಿಗೆ. ಆ ಮಾಡೆಲ್ ಕೋಡ್ ಆಫ್ ಕಂಡಕ್ಟಿನ ಕ್ಲಾಸ್ ಮೊದಲನೇ ಕ್ಲಾಸೇ ಹೇಳುತ್ತೆ, ಯಾವುದೇ ರೀತಿಯ ಇನ್ನೊಂದು ಕೋಮಿನ ಅಥವಾ ವ್ಯತ್ಯಾಸಗಳು, ಭಿನ್ನತೆಗಳು ಇರುವಂತಹಗಳ ಮಧ್ಯದಲ್ಲಿ ದ್ವೇಷವನ್ನ ಹೆಚ್ಚಿಸುವಂತಹ, ಅಸಹನೆಯನ್ನ ಹೆಚ್ಚಿಸುವಂತಹ ಯಾವುದೇ ರೀತಿಯ ಮಾತುಗಳನ್ನ ಆಡಬಾರ್ದು ಅಂತ ಅನ್ನೋದು ಕೋಡ್ ಆಫ್ ಕಂಡಕ್ಟಿನ ಮೊದಲನೇ ಕ್ಲಾಸೇ ಹೇಳುತ್ತೆ. ಎಲ್ಲಾ ಕ್ಯಾಂಡಿಡೇಟ್ಗಳಿಗೂ ಇದು ಗೊತ್ತಿರಲೇಬೇಕು. ಅದರಲ್ಲೂ 2 ಟರ್ಮ್ ಪ್ರಧಾನಮಂತ್ರಿಯಾಗಿದ್ದು ಮೂರನೇ ಸಾರಿಗೂ ತಾನೇ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ನೆಲೆಯಲ್ಲಿ ಚುನಾವಣೆಯನ್ನ ಬಿಜೆಪಿ ಏನ್ ನಡೆಸ್ತಾ ಇದೆ ಅವರು, ಮತ್ತು ಇದಕ್ಕೆ ಮೊದಲು ರಾಜ್ಯದ ಮುಖ್ಯಮಂತ್ರಿಯಾಗಿ ಕೂಡ ಹೊಣೆಗಾರಿಕೆ ನಿಭಾಯಿಸಿದವರಿಗೆ ಕನಿಷ್ಠ ಈ ಪ್ರಜ್ಞೆಯೂ ಇಲ್ಲ ಅಂತಂದ್ರೆ ಅದ ಅರ್ಥ ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ದೇಶದಿಂದ ಅಲ್ಪಸಂಖ್ಯಾತರುಗಳನ್ನ ಬೇರ್ಪಡಿಸ್ತೀರಾ ನೀವು? ಯಾರನ್ನ ಇನ್ಫಿಲ್ಟ್ರೇಟರ್ ಅಂತ ಹೇಳ್ತೀರಾ? ಎಲ್ರು ಮಗು ಜಾಸ್ತಿ ಹುಟ್ಟಿಸ್ಕೊಳ್ಳೋರು ಇದ್ದಾರೆ, ಕಡಿಮೆ ಹುಟ್ಟಿಸ್ಕೊಳ್ಳೋರು ಇದ್ದಾರೆ. ಮಗು ಹುಟ್ಟುತ್ತೋ ಇಲ್ವೋ, ಮಗು ಬೇಕೋ ಬೇಡವೋ, ಇದೆಲ್ಲಾನು ಮೂಲಭೂತ ಹಕ್ಕು. ಇದರಲ್ಲಿ ತಲೆ ಹಾಕಕ್ ನಿಮ್ಗೇನು ಅಧಿಕಾರ ಇಲ್ಲ. ಅಂದ್ರೆ ಡೆಸ್ಪರೇಟ್ ದ್ವೇಷ ಭಾಷಣ ಮಾಡಿದ್ದಾರೆ. ಬಟ್ ದುರಂತ ಅಂದ್ರೆ law enforcement agency, election commission report ಕೊಟ್ಟಿರ್ಬೇಕು, ಪೊಲೀಸರು ಅದ್ರ ಮೇಲೆ ಮೊಕದ್ದಮೆ ದಾಖಲೆ ಆಗಿರ್ಬೇಕು. 295A attract ಆಗುತ್ತೆ ದ್ವೇಷ ಭಾಷಣ, 153A attract ಆಗುತ್ತೆ. ಎರಡು ಧರ್ಮದವ್ರ ಬಗ್ಗೆ ಮಾತಾಡ್ತಾರೆ ಪ್ರಧಾನಮಂತ್ರಿ, ದ್ವೇಷದ ಬಗ್ಗೆ ಮಾತಾಡ್ತಾರೆ.
24-25 ಕೋಟಿ ಜನರನ್ನ ವಲಸಿನವರೆಂದು ಮಾತಾಡ್ತಾರೆ. 25 ಕೋಟಿ ಜನರನ್ನ ದೇಶದವರು ಇಲ್ಲ ಅಂತ ಮಾತಾಡ್ತಾರೆ. ಏನದು ನೀವು ಮಾತೆ? ಅದು ಸಂವಿಧಾನಕ್ಕೆ ವಿರೋಧ ಭಾಷಣ ಅದು. ಇದಿಷ್ಟು ಮಾತ್ರ ಅಲ್ಲ, ಆರ್ಟಿಕಲ್ 17 ಹೇಳುತ್ತೆ, untouchability in any form is an offence ಎಂದು ಹೇಳುತ್ತೆ. ಅಂದ್ರೆ ಪ್ರಧಾನಮಂತ್ರಿ ದ್ವೇಷ ಭಾಷಣ ಏನೋ ಅನ್ಟಚಬಿಲಿಟಿ ಬಗ್ಗೆ ಮಾತಾಡ್ತಾರೆ. ಅನ್ಟಚಬಿಲಿಟಿ ಇನ್ ಎನಿ ಫಾರ್ಮ್ ಅಂದ್ರೆ ಮುಸಲ್ಮಾನರು ವಲಸನವರು, ಮುಸಲ್ಮಾನರು ಜಾಸ್ತಿ ಮಕ್ಕಳನ್ನ ಹುಟ್ಟಿಸ್ತಾರೆ, ಮುಸಲ್ಮಾನರಿಗೆ ಆಸ್ತಿಗಳನ್ನ ಕೊಟ್ಬಿಡ್ತಾರೆ. ಇದು ಒಂದು ಕಲ್ಪನೆ.
ಒಂದ್ ಕಡೆಗೆ ಆರ್ಥಿಕ ದಿವಾಳಿತನವನ್ನ ಸಮರ್ಥನೆ ಮಾಡಿಕೊಳ್ಳುವಂತ ನರೇಂದ್ರ ಮೋದಿಯವರು, ಮತ್ತೊಂದು ಕಡೆಗೆ ಸುಳ್ಳುಗಳನ್ನೇ ಸೃಷ್ಟಿಸಿ, ಸುಳ್ಳನ್ನೇ ವಿಜೃಂಭಿಸಿ, ಸುಳ್ಳಿನ ಮೂಲಕವೇ ಅಧಿಕಾರಕ್ಕೆ ಬರಲಿಕ್ಕೆ ಇನ್ನೊಂದು ಉದಾಹರಣೆ ಯಾವುದಾದ್ರೂ ಇದ್ರೆ ಗೋಬೆಲ್ಸನ್ ತರುವಾಯ ಅದು ನರೇಂದ್ರ ಮೋದಿಯವರ ಸರ್ಕಾರ ಅಂತನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ಅಂಶ. ಸೊ ನರೇಂದ್ರ ಮೋದಿಯವರು ಏನ್ ಮಾತಾಡ್ಯಾರ? ಅವ್ರು ಮಾತಾಡಿದ್ದು ಹಿಂದೆ ಯಾವತ್ತೂ ಮನಮೋಹನ್ ಸಿಂಗ್ ಅವರು ಮಾತಾಡಿದಾರ, ಭಾರತದ ಸಂಪತ್ತಿಗೆ ಹಕ್ಕುದಾರರು ಮೊದಲು ಮುಸಲ್ಮಾನರು ಮತ್ತು ಈ ದೇಶದ ತಾಯಿ, ಅವರು ಚುನಾವಣೆ ಪ್ರಣಾಳಿಕೆ ಹೇಳ್ತದೆ, ಈ ದೇಶದ ತಾಯಂದಿರಿಂದ ಮಹಿಳೆಯರಿಂದ ಸಂಪತ್ತನ್ನ ಚಿನ್ನಗಳನ್ನ ಎಲ್ಲವೂ ತಗೊಂಡು ಅವರು ಹೊರಗಿನಿಂದ ಬಂದವರಿಗೆ ಹಂಚಿಬಿಡ್ತಾರ ಅನ್ನೋ ಮಾತನ್ನ ಆಡ್ಯಾರ. ಈಗಾಗಲೇ ಮನಮೋಹನ್ ಸಿಂಗ್ ಅವರು ಆ ಮಾತು ಆಡೇ ಇಲ್ಲ, ಇವರು ಸುಳ್ಳು ಹೇಳ್ತಾ ಇದ್ದಾರ ಮತ್ತು ಆ ಮೂಲಕ ಭಾರತದ ಜನತೆಯ ಮನಸ್ಥಿತಿಯಲ್ಲಿ ಒಂದು ಕೋಮು ವಿಷವನ್ನ ಬಿತ್ತಾ ಇದ್ದಾರ, ಕೋಮು ದಂಗೆಗೆ ಇವರು ಪ್ರಚೋದನೆಯನ್ನ ಮಾಡ್ತಾ ಇದ್ದಾರ. ಇದು ತಕ್ಷಣ election ಕಮಿಷನ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡಿ ಕಳಿಸಿದ್ದಾರೆ.
ಎರಡನೇದು, ಈ ದೇಶದ ಸಂಪತ್ತು ಯಾರ ಕೈಯಲ್ಲಿದೆ? ಈ ದೇಶದ ಸಂಪತ್ತು ಅಂದ್ರೆ ಏನು? ಸಂಪತ್ತು ಯಾವ ರೀತಿ ಹಂಚಿಕೆ ಆಗುತ್ತೆ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಕಾರ್ಲ್ ಮಾರ್ಕ್ಸ್ ಇರ್ಬೋದು, ಈ ಭೂಮಿಯ ಹಂಚಿಕೆ ಯಾವ ರೀತಿ ಆಗುತ್ತೋ ಅದ್ರ ಮೇಲೆ ಈ ದೇಶದ ಸಂಪತ್ತು ಹಂಚಿಕೆ ಆಗುತ್ತೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ನಂಬಿದ್ದಾರೆ ಮತ್ತು ಅದು ವಾಸ್ತವ ಕೂಡ. ಈ ಭೂಮಿಯ ಸಂಪತ್ತು ಯಾರ ಕೈಯಲ್ಲಿದೆ? ಈ ದೇಶದ ಜಮೀನ್ದಾರರು ಯಾರಾಗಿದ್ದಾರೆ? ಈ ದೇಶದ ಕೃಷಿ ಭೂಮಿಗಳು ಯಾರ ಕೈಯಲ್ಲಿದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಂದು ಕಾಲದಲ್ಲಿ ಈ ದೇಶವನ್ನ, ನಮ್ಮ ಈ ನೆಲವನ್ನ ಮುಸ್ಲಿಂ ರಾಜರುಗಳು ಆಳಿದ್ರು. karnataka ದಲ್ಲೂ ಕೂಡ ಮುಸ್ಲಿಂ ರಾಜರಿದ್ರು. karnataka ದಲ್ಲಿ ಉತ್ತರ karnataka ಇರ್ಬೋದು, ದಕ್ಷಿಣ karnataka ಇರ್ಬೋದು, ಎರಡೂ ಭಾಗಗಳಲ್ಲೂ ಕೂಡ ಮುಸ್ಲಿಂ ರಾಜರು ಆಳ್ವಿಕೆ ಮಾಡಿದ್ರು. ಇಡೀ ದೇಶದಲ್ಲಿ ಮೊಘಲರು ಆಳ್ವಿಕೆಯನ್ನು ಮಾಡಿದ್ರು. ಬೇರೆ ಬೇರೆ ರಾಜ್ಯಗಳನ್ನ ಮುಸ್ಲಿಮರು ಆಳ್ವಿಕೆಯನ್ನು ಮಾಡಿದ್ರು. ಆದರೂ ಕೂಡ ಅವರ ಕೈಯಲ್ಲಿ, ಇವತ್ತು ಮುಸ್ಲಿಮರ ಕೈಯಲ್ಲಿ ಯಾಕೆ ಭೂಮಿ ಇಲ್ಲ? ಇವತ್ತು ಮುಸ್ಲಿಮರು ಯಾಕೆ ಕೂಲಿ ಕಾರ್ಮಿಕರಾಗಿದ್ದಾರೆ? ಇವತ್ತು ಮುಸ್ಲಿಮರು ಯಾಕೆ ವ್ಯಾಪಾರವನ್ನು ನೆಚ್ಕೊಂಡಿದ್ದಾರೆ? ಅವ್ರ ಬಳಿ ಯಾಕೆ, ಅವ್ರು ಯಾಕೆ ಜಮೀನ್ದಾರರಾಗಿ ಈಗಲೂ ಕೂಡ ಉಳಿದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ನಾವು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೇಳಬೇಕು. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅದಕ್ಕೆ ಉತ್ತರ ಕೊಡಬೇಕಾದ್ರೆ ಈ ದೇಶದ ಇತಿಹಾಸವನ್ನು ಅರಿತುಕೊಳ್ಬೇಕು.
ನೀವು ಅಂಕಿಅಂಶಗಳು ನೋಡಿದ್ರೆ ಯಾರ್ದು ಎಷ್ಟು ಪಾಪ್ಯುಲೇಷನ್ ಜನಸಂಖ್ಯೆ ಬೆಳೀತಾ ಇದೆ ಅಂತ ನೋಡಿದ್ರೆ ಬೇರೆ ಬೇರೆ ಧರ್ಮದವ್ರದ್ದು ತುಂಬಾ ಸ್ಪಷ್ಟವಾಗಿ ಗೊತ್ತಾಗುತ್ತೆ. Rate of growth of population of Muslims Hindu ಇದಕ್ಕಿಂತ ಕಡಿಮೆ, Hindu rate of growth of ಪಾಪ್ಯುಲೇಷನ್ಗಿಂತ ಕಡಿಮೆ ಇದೆ.
ಮತ್ತೆ ಮುಸ್ಲಿಮರು ಎಲ್ಲರನ್ನು ಗುಸ್ಪೇತಿಯ ಅಂದ್ರೆ ಒಂಥರ ಇನ್ಫಿಲ್ಟ್ರೇಟರ್, ಅದು ಒಂಥರ ನಮ್ಮ ಬಾರ್ಡ್ರಲ್ಲಿ ನುಗ್ಕೊಂಡು ಬಂದಿರೋರು, ಆ ಥರ ಮಾತಾಡ್ತಾರೆ. ನಮ್ಮ ಬೆಂಗಳೂರಲ್ಲಿ ಇಂದಿರಾನಗರಲ್ಲಿ ಒಂದು ರೋಡ್ ಇದೆ, SK Karim Khan road ಅಂತ. ಇಲ್ಲಿನ ಒಬ್ರು ಮುಸಲ್ಮಾನರು ಮ್ಯೂಸಿಷಿಯನ್, ಕಲ್ಚರಲ್ ಆರ್ಟಿಸ್ಟ್, ಅವರು ಫ್ರೀಡಮ್ ಸ್ಟ್ರಗಲ್ ಅಲ್ಲಿ ಸಹ ಭಾಗವಾಗಿದ್ದವರು. ಆ ರೀತಿ ಎಷ್ಟೋ ಜನ ಇದ್ದಾರೆ. ಇದನ್ನೆಲ್ಲ ನಾವು ಹೇಳ್ಬೇಕಾ? ಈ ತರ ಎಲ್ಲ ಹೇಳಿ ವಿವರಿಸ್ಬೇಕು ಅಂದ್ರೆ ನಮ್ಗೆ ನಾಚಿಕೆ ಆಗುತ್ತೆ.
ಇದು ದ್ವೇಷ ಭಾಷಣ ಮಾತ್ರ ಅಲ್ಲ, ಇದು ಒಂದು ಕಾನೂನು ಬಾಹಿರ ಭಾಷಣ. ಈಗ ನಾನು ಕೇಳ್ತೀನಿ, where is NIA, National Investigating Agency? Where is their secretary, under secretary? National Investigation Act ಪ್ರಕಾರ ಇರೋ NIA Delhi ಅವ್ರು ಸುವೋ ಮೋಟೋಸ್ ಕಂಪ್ಲೇಂಟ್ ತಕೊಂಡು ಮೊಕದ್ದಮೆ ದಾಖಲೆ ಮಾಡಬೇಕು, ತನಿಖೆ ಆಗ್ಬೇಕು. ಯಾಕಂದ್ರೆ ದೇಶ ದೊಡ್ಡದು, ದೇಶದ ಜನರು ದೊಡ್ಡದು, ಬೇರೆ ಯಾರು ದೊಡ್ಡದಲ್ಲ. ನಮ್ದು ರಾಜ್ಯ ಏನೋ ರಾಜ್ಯಾಂಗ ಅಲ್ಲ, ಇದು ಪ್ರಜಾಪ್ರಭುತ್ವ, ಕಾನೂನು ಆಡಳಿತ. ಪ್ರತಿ ಒಬ್ಬರು ಯಾರೇ ಇರಲಿ ಕಾನೂನಿಗೆ ಮರ್ಯಾದೆ ಕೊಡಬೇಕು, ಕಾನೂನು ಪ್ರಕಾರ ನಡ್ಕೋಬೇಕು, ಸಂವಿಧಾನದ ಪ್ರಕಾರ ಮಾತಾಡಬೇಕು. ಈ ಭಾಷಣ, ಈ ತರ ಭಾಷಣ ಯಾರೆಲ್ಲ ಮಾತಾಡಿದ್ದಾರೆ? ಇದೇ ಭಾಷಣ ಮುಸೋಲಿನಿ ಮಾತಾಡಿದ್ದಾರೆ, ಹಿಟ್ಲರ್ ಮಾತಾಡಿದ್ದಾರೆ, ಪಿಂಚೋಟೆ ಮಾತಾಡಿದ್ದಾರೆ, ಫ್ರಾಂಕೋ ಮಾತಾಡಿದ್ದಾರೆ, ಇಡಿಯಮಿನ್ ಕೂಡ ಮಾತಾಡಿದ್ದಾರೆ, ಟ್ರಂಪು ಮಾತಾಡಿದ್ದಾರೆ, ಸುಗಾರ್ಟೋ ಮಾತಾಡಿದ್ದಾರೆ, ಮಾರ್ಕೋಸ್ ಮಾತಾಡಿದ್ದಾರೆ. ಅದೆಲ್ಲಾನು ಪ್ರಜಾಪ್ರಭುತ್ವ ಅಲ್ಲ. ನಮ್ಮ ದೇಶ ಪ್ರಜಾಪ್ರಭುತ್ವ, ಕಾನೂನು ಆಡಳಿತ, ಕಾನೂನು ಸರ್ಕಾರ, ಸಂವಿಧಾನ ಪ್ರಕಾರ ಸರ್ಕಾರ, ಕಾನೂನು ದೊಡ್ಡದ. ಪ್ರಧಾನಮಂತ್ರಿ ಮಾತಾಡಿದ್ದು ಕಾನೂನಿಗೆ ಬಾಹಿರ, ಸಂವಿಧಾನಕ್ಕೆ ಬಾಹಿರ. ಪ್ರಧಾನ ಮಂತ್ರಿ ಆ ಪೋಸ್ಟ್ಗೆ, ಆ ಘನತೆಗೆ ಧಕ್ಕೆ ಆಗ್ತಾ ಇದೆ. ಇದನ್ನು ಯಾರು ಒಪ್ಪೋದಿಲ್ಲ, ಇದು ಸರಿಯಲ್ಲ. ದ್ವೇಷ ಭಾಷಣ ಬೇಡವೇ ಬೇಡ.
ಇಲ್ಲಿ ಮುಸ್ಲಿಂ ರಾಜರು ಈ ನೆಲವನ್ನು, ಈ ದೇಶವನ್ನು ಆಳಿದರೂ ಕೂಡ ಯಾಕೆ ಮುಸ್ಲಿಮರ ಬಳಿ ಭೂಮಿ ಇಲ್ಲ ಅಂತಂದರೆ, ಯಾಕೆ ಅವರು ಭೂಮಿಯ ಸಮಾನ ಹಂಚಿಕೆಯಲ್ಲಿ ಅವರಿಗೆ ಪಾಲು ಸಿಕ್ಕಿಲ್ಲ ಅಂತಂದರೆ, ಇಲ್ಲಿನ ಮುಸ್ಲಿಮರು ಆ ನಂತರ ಬಂದಂತಹ ಮೊಘಲರಿರ್ಬೋದು ಅಥವಾ ಬೇರೆ ಬೇರೆ ಮುಸ್ಲಿಂ ರಾಜರುಗಳ ನಂತರ ಬಂದಂತಹ ಬ್ರಿಟಿಷರು ಇಲ್ಲಿನ ಮುಸ್ಲಿಮರನ್ನು ನಂಬಿರಲಿಲ್ಲ. ಮುಸ್ಲಿಮರು ಈ ದೇಶಕ್ಕೆ ನಿಷ್ಠರಾಗಿದ್ದರೆ ಹೊರತು ಅವರು ಇಂಗ್ಲೀಷರಿಗೆ, ಬ್ರಿಟಿಷರಿಗೆ ಅವರು ನಿಷ್ಠರಾಗಿ ಇರಲಿಲ್ಲ. ಬ್ರಿಟಿಷರು ಯಾವತ್ತೂ ಕೂಡ ಈ ದೇಶದ ಮುಸ್ಲಿಮರನ್ನು ನಂಬಿರಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವರಿಗೆ ಭೂಮಿ ಹಂಚಿಕೆಯನ್ನು ಮಾಡಲಿಕ್ಕೆ ಬಿಟ್ಟಿರಲಿಲ್ಲ ಮತ್ತು ಭೂಮಿ ಅವರಿಗೆ ಸಿಕ್ಕಿರಲಿಲ್ಲ ಅನ್ನುವಂಥದ್ದು ಸ್ಪಷ್ಟ. ಅಂದ್ರೆ ಈ ದೇಶಕ್ಕೆ ನಿಷ್ಠರ, ಅವತ್ತೂ ಮುಸ್ಲಿಮರು ನಿಷ್ಠರಾಗಿದ್ರು, ಇವತ್ತೂ ಮುಸ್ಲಿಮರು ನಿಷ್ಠರಾಗಿದ್ದಾರೆ. ಈ ಕಾರಣಕ್ಕಾಗಿ ಅವತ್ತೂ ಅವರಿಗೆ ಭೂಮಿ ಹಂಚಿಕೆಯನ್ನ ಅಥವಾ ಭೂಮಿಯ ಸಮಾನ ಹಂಚಿಕೆಯನ್ನ ನಿರಾಕರಿಸಲ್ಪಟ್ಟಿತ್ತು. ಇವತ್ತು ಅವರಿಗೆ ಭೂಮಿ ಒಂದು ದೇಶದ ಸಂಪತ್ತಿನ ನಿರಾಕರಣೆ ಆಗ್ತಾ ಇದೆ. ಸಂಪತ್ತಿನ ನಿರಾಕರಣೆಯನ್ನ ಮೋದಿ ಹೇಳ್ತಾ ಇದ್ದಾರೆ.
ಪ್ರಧಾನ ಮಂತ್ರಿ ನಮ್ಮ ದೇಶದಲ್ಲಿ ಆಳ್ತಿದಾರೆ ಅಂತ ಎಲ್ಲ ಅಂತ ಹೇಳಿ ನಾವು ತಲೆ ತಗ್ಸ್ಬೇಕಾಗತ್ತೆ. ಸೊ ಒಂದು ಮುಸಲ್ಮಾನರಿಗೆ ಇಲ್ಲದೆ ಇರೋ ಒಂದು ಮುಸಲ್ಮಾನರನ್ನ ಒಂಥರ ಡೆಮನೈಸ್ ಮಾಡಿದ್ದಾರೆ. ಅಂದ್ರೆ ಮುಸಲ್ಮಾನರು ಎಲ್ಲರೂ ಕೆಟ್ಟವರು, ಎಲ್ಲರೂ ಕೆಟ್ಟ ಕೆಲ್ಸಗಳು ಮಾಡ್ತಾರೆ ಅನ್ನೋ ಥರ ಬಿಂಬಿಸಿದ್ದಾರೆ. ಎರಡನೇದು ಸುಳ್ಳು ಪ್ರಣಾಳಿಕೆಯಲ್ಲಿ ಇರೋ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಇಲ್ಲದೆ ಇರೋದು ಹೇಳಿ ಸುಳ್ಳು ಸುದ್ದಿ ಹಬ್ಸಿದ್ದಾರೆ. ಮೂರನೇದು ಒಂದು ತುಂಬಾ ಮುಖ್ಯವಾಗಿರೋದು ಐಡಿಯಾ ಏನಂತ ಹೇಳಿದ್ರೆ, ಇತ್ತೀಚಿನ ದಿವಸಗಳಲ್ಲಿ ಎಲ್ಲರೂ ಮಾತಾಡ್ತಿರೋದು ದೇಶದ 1% ಜನರ ಹತ್ರ ದೇಶದ ಅರ್ಧಕ್ಕಿಂತ ಜಾಸ್ತಿ ಆಸ್ತಿ ಇದೆ. ಈಗ ಈ ಯಾರ ಹತ್ರ ತುಂಬಾ ಆಸ್ತಿ ಇದೆ, ಅದಾನಿ ಅಂಬಾನಿ ಹತ್ರ, ಅವ್ರ ಮೇಲೆ ಒಂದು ಟ್ಯಾಕ್ಸ್ ಹಾಕ್ಬೇಕು, ವೆಲ್ತ್ ಟ್ಯಾಕ್ಸ್ ಹಾಕ್ಬೇಕು, ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಹಾಕ್ಬೇಕು, ಅದನ್ನ ತಗೊಂಡು ನಾವೆಲ್ಲರಿಗೂ ಹಂಚಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಐಡಿಯಾಗೆ ಇವ್ರು ಕಲ್ಲು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಇವರು ಮೋದಿ ಅವರು ಅವ್ರ ಅದಾನಿ ಅಂಬಾನಿ ಅವ್ರ ಸ್ನೇಹಿತರನ್ನ ಕಾಪಾಡಬೇಕಾಗುತ್ತೆ. ಸೊ ಒಂದೇ ಸ್ಪೀಚಲ್ಲಿ ಅವರು ಹಲವಾರು ಕಾನೂನುಗಳನ್ನ ಮುರಿಯೋದಲ್ಲದೆ ಈ ಮೂರು ಕಲ್ಲುಗಳು, ಒಂದು ಮೂರು ಕಲ್ಲುಗಳನ್ನ ಹಾಕಿದ್ದಾರೆ. ಅವ್ರು ಮಾಡಿರೋ ಒಂದು ಸ್ಪೀಚ್ ಬಂದ್ಬಿಟ್ಟು Representation of People's Act section 123(3), 123(4) ಇದ್ರ ಉಲ್ಲಂಘನೆ ಆಗುತ್ತೆ. IPC section 153, 505(2) ಉಲ್ಲಂಘನೆ ಸಹ ಆಗುತ್ತೆ. Election Commission ನಿದ್ದೆ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಈ election ಕಮಿಷನ್ ಕೂಡಲೇ ಕ್ರಮ ತಗೊಂಡು ಅವ್ರ ಮೇಲೆ ಒಂದು FIR ದಾಖಲಿಸೋದಲ್ಲದೆ ಅವ್ರನ್ನ ಕ್ಯಾಂಪೇನಿಂಗ್ ಇಂದ ಸಹ ಬ್ಯಾನ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ election ಕಮಿಷನ್ ನ್ಯೂಟ್ರಲ್ ಅಂತ ಹೇಳಕ್ ಬರೋದಿಲ್ಲ.
ನಮ್ಮೂರಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ, ಹಿರಿಯಣ್ಣನ್ ಚಾಳಿ ಮನೆ ಮಂದಿಗೆಲ್ಲ ಅಂತ. ಹಾಗಾಗಿ ಪ್ರಧಾನಮಂತ್ರಿಗಳೇ ಅಂಥದ್ದನ್ನ ಮಾತಾಡುವಂತಹ ಒಂದು ಪ್ರಚೋದನೆಯನ್ನ ಕೊಡ್ತಾ ಇರುವಾಗ ಇವರುಗಳು ಕೂಡ ಅದೇ ಹಾದಿ ತುಳಿತಾರೆ ಅಂತ ಅನ್ನೋದ್ರಲ್ಲಿ ಯಾವ ಆಶ್ಚರ್ಯನೂ ಪಡ್ಬೇಕಾಗಿಲ್ಲ.
ಪ್ರಧಾನಿ ನರೇಂದ್ರ ಮೋದಿ ಅವರು ದ್ವೇಷದ ಮೂಲಕ ಮುಸ್ಲಿಮರನ್ನ ಹಿಂದುವನ್ನ ಹೊಡೆಯುವಂತ ಅಥವಾ ಈ ದೇಶದ ಸಾಮರಸ್ಯವನ್ನು ಒಡೆಯುವಂತ ಕೆಲಸವನ್ನ ಇಲ್ಲಿ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರೊಂದು ಚರ್ಚೆಯನ್ನು ಹುಟ್ಟಾಕಿದ್ದಾರೆ, ಈ ದೇಶದ ಸಂಪತ್ತು ಯಾರಿಗೆ ಸೇರಿದ್ದು? ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಗಾಣಿಗ ಸಮುದಾಯಕ್ಕೆ ಸೇರಿದವರು. ಆಯ್ತು, ಈ ದೇಶದ ಸಂಪತ್ತು ಮುಸ್ಲಿಮರಿಂದ ಕಿತ್ತುಕೊಂಡೇನಾದರೂ ಹಿಂದೂ ಸಮಾಜಕ್ಕೆ ಸಿಕ್ಕರೆ ಅದರ ಆ ಸಂಪತ್ತೇನಾದರೂ ಸಮಾನವಾಗಿ ಹಂಚಿಕೆ ಆಗುತ್ತಾ ಹಿಂದೂ ಸಮಾಜದೊಳಗಡೆ? 100% ಇಲ್ಲ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರೇ ಪ್ರತಿನಿಧಿಸ್ತಾ ಇರುವಂತಹ ಗಾಣಿಗ ಸಮುದಾಯ ಯಾವ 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 ಹಂತ ಯಾವ ಯಾವ ರೀತಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಥವಾ ಸಂಪತ್ತಿನ ಒಂದು ಹಂಚಿಕೆಯಲ್ಲಿ ಪಾಲನ್ನು ಪಡ್ಕೊಂಡಿದೆ ಅನ್ನುವಂಥದ್ದನ್ನು ನೋಡಬೇಕಾಗತ್ತೆ. ಅಂದ್ರೆ ಈ ದೇಶದ ಸಂಪತ್ತು ಒಂದು ವರ್ಗದ ಕೈಯಲ್ಲಿರಬೇಕು ಅನ್ನೋ ಕಾರಣಕ್ಕಾಗಿ ಒಂದು RSS ನಂತಹ ಸಂಘಟನೆ, ಬ್ರಾಹ್ಮಣ್ಯದ ಸಂಘಟನೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮುಂದಿಟ್ಕೊಂಡು ಇವತ್ತು ಈ ದೇಶದ ಸಂಪತ್ತು ಮುಸ್ಲಿಮರಿಗೆ ಸೇರುತ್ತೆ ಅನ್ನುವಂಥದ್ದು ಒಂದು ತಪ್ಪು ಕಲ್ಪನೆಯನ್ನು ಜನರ ಮುಂದೆ ಬಿಡ್ತಾ ಇದ್ದಾರೆ.
ವಿಭಜನಕಾರಿ ನೀತಿ ಅಂತ ಹೇಳಿದ್ರೆ ಅದು ಸಾಮಾನ್ಯ ಅಲ್ಲ. ಇಡೀ ಚುನಾವಣೆ ನಡೆಯುವ ಈ ಸಂದರ್ಭದಲ್ಲಿ ವಿಭಜನಕಾರಿ ಹೇಳಿಕೆಯನ್ನು ಕೊಡೋದು ಅಂತ ಹೇಳಿದ್ರೆ ಮೋದಿ ಅವರು ಅವರ ಸುಳ್ಳುಗಳ ಮೇಲೆ ಮುಖವಾಡಗಳನ್ನು ಹಾಕೊಂಡಿದ್ರು ಇಲ್ಲಿ ತನಕ. ಈಗ ಅವರು ಚುನಾವಣೆ ಸಂದರ್ಭದಲ್ಲಿ ಜನ ಅವರಿಗೆ ಓಟ್ ಕೊಡಲ್ಲ, ಅವರ ಬೆಲೆ ಏರಿಕೆ, ಅವರ ಕೋಮುವಾದ, ರಾಮನನ್ನೇ ನಮ್ಮ ರಾಮಾಯಣ ಪುಸ್ತಕದಿಂದ ಎಳೆತಂದು ಚುನಾವಣೆ ಕೆಲಸಕ್ಕೆ ಹಚ್ಚಿದ್ರು. ಇಲ್ಲಿ ಏನೋ ಸಿಕ್ಬಿಡ್ಬೋದು ಅನ್ಕೊಂಡಿದ್ರು. ಆದ್ರೆ ಶ್ರೀರಾಮಚಂದ್ರ ಸಹಿತ ಅವರಿಗೆ ಇವತ್ತು ವರ ಕೊಡ್ತಾ ಇಲ್ಲ ಅಂತ ಅವರಿಗೆ ಗೊತ್ತಾಗ್ಯದ. ಜನ ಇವರ ಎಲ್ಲ ದುರಾಡಳಿತದ ವಿರುದ್ಧ ಮನಸ್ಥಿತಿಯನ್ನು ರೂಪಿಸ್ಕೊಂಡಿದಾರ ಅಂತ ಗೊತ್ತಾಗಿ ಚುನಾವಣೆಯಲ್ಲಿ ಸೋಲ್ತೀವಿ ಎನ್ನುವ ಭಯದಿಂದ ಅವರು ಇವತ್ತು ಸಂಪೂರ್ಣ ವಿಭಜನಕಾರಿ ದಿಕ್ಕಿನಲ್ಲಿ ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ.